ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಹತ್ತಿರ ಮನಗುತ್ತಿ ಕ್ರಾಸ್ ಬಳಿ ಸೊಲ್ಲಾಪುರ ಜಿಲ್ಲೆಯ ಸಾಂಗೋಲಿ ತಾಲೂಕಿನ ಕೇಡ ಮೇಸರಿಯ ಕಂಟೈನರ್ನಲ್ಲಿ 28,08,000 ಮೌಲ್ಯದ ಮದ್ಯವನ್ನ ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ಹೆಚ್ಚುವರಿ ಎಸ್ಪಿ ಶ್ರುತಿ ಎಸ್ಎಸ್ ಹಾಗೂ ಗೋಕಾಕ್ ಡಿಎಸ್ಪಿ ಡಿಎಚ್ ಮುಲ್ಲಾ ಮಾರ್ಗದರ್ಶನದಲ್ಲಿ ಯಮಕನಮರಡಿ ಠಾಣೆಯ police inspector Mahadev Shirahatti, ASI FM Mulla, Ashok, SS Mulla ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ಪ್ರಕಾಶ್ ಅರ್ಬಳ್ಳಿ, ಬಸವರಾಜ್ ಕಪರಟ್ಟಿ ಸಿಬ್ಬಂದಿಗಳು ಅಕ್ರಮ ಮದ್ಯ ಜಪ್ತಿ ಮಾಡಿದ್ರು. MH 46 AF 4138 container truck ಅನ್ನ ಹಾಗೂ ಆರೋಪಿ ಸಂತೋಷ್ ಹಲ್ಸೆ, ಸದಾಶಿವ ವಾಗೋಬಾ ಇಬ್ಬರನ್ನ ವಶಪಡಿಸಿಕೊಳ್ಳಲಾಯಿತು. ಯಮಕನಮರಡಿ ಠಾಣೆಯ ಪೊಲೀಸ್ ಸಿಬ್ಬಂದಿ ಕಾರ್ಯವನ್ನ ಬೆಳಗಾವಿ ಜಿಲ್ಲೆಯ ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಶ್ಲಾಘಿಸಿದ್ದಾರೆ.